ಗೌಡ ಮೊಮ್ಮಗ ಆಗಿಬಿಟ್ಟು ಈಗ ನೀವು ಮೊಮ್ಮಗ ಆಗವ್ರ?
ಹಿಂಗಾತ ಏನ್ರಿ ತೆಗದ?
ಹೌದು.
ಅಲ್ಲ ಅಲ್ಲ ಅಲ್ಲ, ತಪ್ಲ.
ಏ ತಪ್ಪಿಲ್ರಿ ಅದ, ಹಂಗ ಯಾವಾಗೂ ತಪ್ಪಂಗಿಲ್ರಿ ಅದು ಲೆಕ್ಕ.
ಹಾ.
ಅದ ಏನಂತಾರಲ್ಲ, 10ಕ್ಕೆ ಹಕ್ಕಿ, 20ಕ್ಕೆ ನಕ್ಕಿ, 30ಕ್ಕೆ ಮುರುಕ, 40ಕ್ಕೆ ನಾಚಿಕೆ, 50ಕ್ಕೆ ಅರುವ, 60ಕ್ಕೆ ಮರುವ, 70ಕ್ಕೆ ಕಾಗಿ, 80ಕ್ಕೆ ಗೂಗಿ, 90ಕ್ಕೆ ಬಾಗಿ, 100ಕ್ಕೆ ಹೊತ್ಕೊಂಡು ಹೋಗಿ ಅಂತಂತಾರೆ.
ಓ ಹಾ.
ಎಲ್ಲಿ ತಪ್ಪತೈತಿ?
ಏ ಏ ಬರೋಬ್ಬರಿ. ಅದಕ್ಕ ಹಿರಿಯರ್ ಅತ್ತಾರ ಉಪ್ಪ, ಹಿರಿಯರ್ ಯಾಕತ್ತಾರ ಅಂದ್ರ ಏ ಸಾದಾ ಮಾತಲ್ ಬಿಡು ದೇವ್ರ.
ಎಲ್ಲಿ? ಹಾ,
ನಮ್ಮ ಅಜ್ಜನ ಲೆಕ್ಕ ಯಾವತ್ರು ಪಕ್ಕಾನೇ ಇರ್ತೈತ್ರಿ ಸರ.
ಏ ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ, ಭಾಳ ಅಜ್ಜ ಮತ್ತೆ ಏನಾರೇ ಹೇಳಿ ಬಯಸ್ತಿ?
ಹೇಳಕ್ ಬಂದ್ರೆ ಗೌಡ ಏನ್ ನಿನ್ ಮುದುಕಿ ಎಲ್ಲೈತಿ ಅತಾನ. ಆ ಮುದುಕಿ ನೆನಪು ತೆಗೆದ್ರ ನನಗ ದುಃಖ ಬರ್ತೈತಿ ದೇವ್ರ.
ಅಲ್ಲ, ಮುದುಕಿ ಎಲ್ಲಿ ಮ್ಯಾಲ ಕೈಲಾಸವಾಸಿ ಆದಳು ಏನ್ ತಿಳಿಲಿಲ್ಲ ನಮಗಿದ.
ಇಲ್ಲ ಸರ್, ಅದು ಹೆಂಗಾಗಿತ್ತು ಗೊತ್ತೈತೇನ್ರಿ? ನಮ್ಮ ಮುದುಕಿಗೆ ಒಂದಿಟ್ಟು ಕೇಳಿ, ಮುದುಕಿಗೆ ಜಡ್ಡು ಬಂದಿತ್ತು ರೀ.
ಹಾ.
ಅದ ಒಂದಿಟ್ಟ ಈ ದವಾಖಾನೆಗೆ ತೋರಿಸೋದು ಹೆಚ್ಚು ಕಮ್ಮಿ ಆಗಿ ಬರ್ತದ. ಡಾಕ್ಟರ್ಗಳು ಏನು ಆತೋ ಏನು ಇದ ಹೋತೋ ಏನಾಗ, ನನ್ನ ಮುದುಕಿ ಎಷ್ಟು ಚಲೋ ಇತ್ತು, ಸತ್ತು ಹೋತ್ರಿ ಗುರುಗಳ.
ಏ ಏ ಭಾಳ ಇರ್ಬೇಡಪ್ಪ, ಇರ್ಬೇಡಪ್ಪ. ಏ ಅಳಬೇಡ, ಅಳಬೇಡಪ್ಪ ಯಪ್ಪ. ನೀ ಅಳದ್ ನೋಡ್ರೆ ನಮಗೂ ಅಳುನ ಬರ್ತೈತಿ ದೇವ್ರ, ಅಳಬೇಡ.
ಏ ಏನಿಲ್ಲ ಗಪ್ ಮಾರಿ, ಆಯಿ ಸತ್ತಾಳ ಸಂಕಟಕ್ಕೆ ನಾಳಾಕೈತು ಅಳಾವನ ಹೆಂಡತಿ ಮೊದ್ಲ ಸತ್ತಿಳತ್ ಹೋಗ.
ಏ ಹೋಗೋ ಮಾರಾಯಣ, ಇದೇನ್ ಬಳಿ ಚಲೋ ತಗದ ಹೋಯ್ತು.
ಮತ್ತೆ ನಿನಗೆ.
ಏ ಇನ್ನೇನು ಮಾರ, ಏನ್ ನೋಡ್ತಿ? ನನ್ನ ಮುದಿಕೊಂದ ನನ್ನ ಭಾರತ ಹೃದಯ ಸಿಂಹಾಸನೇಶ್ವರಿ
ಏ ಮತ್ತೆ ಅಲ್ಲ ಅಲ್ಲ, ಅಡಿಗೆ ಬೇಕಲ್ಲ, ಮತ್ತೆ ಅಡಿಗೆ ಯಾರು ಮಾಡೋರು ಯಪ್ಪ?
ಅಡಿಗೆ ಅದಾರಲ್ಲ, ಮತ್ ಯಾರು ಮಠ ಶಿವಾಯನಮ್ಮ, ಮತ್ ಮೊಮ್ಮಕ್ಕಳದಾರ, ಮಠ ಸಂಸ್ಥೆ ಐತಿ, ಶಾಲೆ ಐತಿ, ಏನ್ ಎಲ್ಲಿ ಕಾಣ್ತೀಯಲ್ಲ ಅಡಿಗೆ ಅಡಿಗೆ ದಾಸೋಹ ದಾಸೋಹ ಬರ್ತಾನ ಮರಡಿ ಮಠಕ್ಕೆ.
ಏ ಅಡ್ಡಿ ಅಲ್ಲ, ಅಡ್ಡಿ ಅಲ್ಲ, ಬರೋಬ್ಬರಿ ಬರೋಬ್ಬರಿ ಐತ್ ನೋಡಿ. ಇದೇನು ಹೇಳಿದ್ಲ ಗಂಡ ಮಾತು ಹೇಳಿದ್ ನೋಡ್ ನೀ.
ಹಾ,
ಬರೋಬ್ಬರಿ ಬರೋಬ್ಬರಿ ಬರೋಬ್ಬರಿ. ಜೋರಾದ ಚಪ್ಪಾಳೆ ಅಜ್ಜನಿಗೆ.
ದೈವಟಿಂದ ಡ್ಯಾಮದಿಂದ ಮುಂದೆ ಯಾವ ದೇವಸ್ಥಾನ ಕಾಣ್ತಾವ ಅಲ್ಲಿ ನೋಡ್ದ ಹೋಗುದ, ಅಷ್ಟಿ ಒಗಿದ ಒಗಿದ.
ಹೌದಾ?
ಹೌದು.
ಮತ್ತೆಲ್ಲ ಕಡೆ ಅಂದ್ರೆ ಒಂದು ಸೆಂಟರ್ ಸ್ಟಾರ್ಟ್ ಮಾಡ್ಬೇಕು ನಿಂದು ಸರ್ವಿಸ್ ಸೆಂಟರ್.
ಏನ ಆ ಸೆಂಟ್ರ ಇಂಡಿ ಸೆಂಟ್ರ ನಮಗ್ ಗೊತ್ತಿಲ್ಲ. ಏನ್ ನಾವು ಪ್ರವಾಸ ಮಾಡಿ ಬಂದಿದ್ದು ಹೇಳಿದೆವು, ನೀ ಎಲ್ಲಿ ಸೆಂಟ್ರ ಕಾಲ್ ಸೆಂಟ್ರ ಪ್ರವಾಸ ಮಾಡಿದೆ ಅಂದ್ರೆ ಅದೇನು ಆಗೋದೈತಿ?
ಅದಾತ ಈಗ ಒಂದ ನಮ್ಮ ಗದಗ ಪುಟ್ಟರಾಜ್ ಅವರ ಕಡೆ ಹೋಗಿ ಬರ್ನು ಒಂದ್ಸರಿ.
ಹಾ.
ಸಾವಿರದ ಶರಣು ಹಾಡನ್ನ ಹಾಡಕ್ಕೆ ಬರ್ತಾ ಇದ್ದಾರೆ ಅತೀಶ್ ಕೊರಗಡೆ ಅವರು.